Welcome to Chinmaya Loka. ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ನುಗ್ಗೆಕಾಯಿ ಸಾಂಬಾರು ಡಿಫ್ರೆಂಟ್ ರೀತಿನಲ್ಲಿ ತೋರಿಸ್ತೀನಿ. ನುಗ್ಗೆಕಾಯಿನ ಹೆಚ್ಚಿ ತೊಳೆದ್ಬಿಟ್ಟು ಪಾತ್ರೆನಲ್ಲಿ ಹಾಕಿ ಬೇಯೋಕೆ ಇಟ್ಕೊಳ್ಳಿ. ಅದಕ್ಕೆ ಒಂದು ಹಸಿಮೆಣಸಿನ್ಕಾಯಿ, ಒಂದು ಅಥವಾ ಎರಡು ಹಸಿಮೆಣಸಿನ್ಕಾಯಿನ ಹೆಚ್ಚಿ ಹಾಕಿದರೆ ಅದರ ಘಮ ಬೇರೆ ಬರುತ್ತೆ, ಚೆನ್ನಾಗಿರುತ್ತೆ. ಒಂದು ಈಗ ಒಂದು ಪ್ಯಾನ್ನಲ್ಲಿ ಎಣ್ಣೆ ಹಾಕಿಬಿಟ್ಟು ಒಂದು ಈರುಳ್ಳಿ ಹಾಕಿ ಹುರ್ಕೊಳ್ಳಿ. ಆಮೇಲೆ ಎರಡು ನಾಲ್ಕು ಬದನೆಕಾಯಿನ ಹೆಚ್ಚಿಬಿಟ್ಟು ಹಾಕಿ ಹುರ್ಕೊಳ್ಳಿ. ಯಾವ ರೀತಿ ಬದನೆಕಾಯಿ ಆದರೂ ತೊಗೋಬಹುದು ನೀವು. ನಾನು ಹಸಿರು ಬದನೆಕಾಯಿ ತೊಗೊಂಡಿದ್ದೀನಿ. ಅದಾದಮೇಲೆ ಒಂಚೂರು ಎಣ್ಣೆ ನೀರು ಹಾಕಿದಾಗೆ ಹುರ್ಕೋಬೇಕು ಇದನ್ನು, ಬದನೆಕಾಯಿನ. ಆವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆಮೇಲೆ ಕರಿಬೇವು ಸೊಪ್ಪು ಹಾಕಿ ಹುರ್ಕೊಳ್ಳಿ. ಇದ್ರ ಮೇಲೆ ಟೊಮೆಟೊ ಹಾಕಿ ಹುರಿದು ಬೇಯಿಸಿ. ಟೊಮೆಟೊ ಬೇಡ ಅನ್ನೋರು, ಟೊಮೆಟೊ ಇಷ್ಟ ಇಲ್ಲದೆ ಇರೋರು ಹುಣಸೆ ರಸ ಹಾಕ್ಕೋಬೋದು. ಇದು ಚೆನ್ನಾಗಿ ಬೆಂದಮೇಲೆ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳಿ, ಹೋಳು ಹಿಡಿ ಹೋಳಿಗೆ ಉಪ್ಪು ಹಿಡಿಯೋ ಹಾಗೆ. ಜೊತೆಗೆ ನುಗ್ಗೆಕಾಯಿಗೂ ಅರ್ಧ ಬೆಂದಾಗ ಉಪ್ಪು ಹಾಕಬೇಕು. ಈಗ ಅರ್ಧ ಬೆಂದಮೇಲೆ ಈ ಹೋಳನ್ನೆಲ್ಲ, ಬದನೆಕಾಯಿ ಹೋಳನ್ನು ನುಗ್ಗೆಕಾಯಿಗೆ ಹಾಕಿ ಕುದಿಸಿ. ಇನ್ನು ಉಪ್ಪನ್ನು ನೋಡಿ ಕರೆಕ್ಟಾಗಿದೆಯಾ ಅಂತ ಇನ್ನೊಂದು ಸ್ವಲ್ಪ ಬೇಕಾದ್ರೆ ಸೇರಿಸ್ಕೋಬೋದು, ಇಲ್ಲದಿದ್ರೆ ಇಲ್ಲ. ಇದನ್ನು ಸ್ವಲ್ಪ ಕುದಿಸ್ಬಿಟ್ಟು ಆಫ್ ಮಾಡ್ಕೊಳ್ಳಿ, ಯಾಕಂದರೆ ನುಗ್ಗೆಕಾಯಿ ತುಂಬ ಕರಗಿದ್ರೆ ಸಿಪ್ಪೆ ಸಿಪ್ಪೆ ಬಿಟ್ಕೊಂಡಂಗೆ ಆಗಿಬಿಡುತ್ತೆ. ಎಷ್ಟು ಬೇಕೋ ಹದಕ್ಕೆ ನೀರು ಹಾಕ್ಕೊಳ್ಳಿ. ಈಗ ಇನ್ನೊಂದು ಪ್ಯಾನ್ನಲ್ಲಿ ಚೂರು ಎಣ್ಣೆ ಹಾಕಿಬಿಟ್ಟು ಮಸಾಲೆ ಹುರ್ಕೊಳ್ಳೋಣ. ಮಸಾಲೆಗೆ ಬೇಕಾಗಿರೋ ಸಾಮಗ್ರಿಗಳು: ಒಂದು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಬೀಜ, ಒಂದು ಚಮಚ ಟೀ ಸ್ಪೂನು ಜೀರಿಗೆ, ಒಂದು ಟೀ ಸ್ಪೂನ್ ಉದ್ದಿನಬೇಳೆ, ಅರ್ಧ ಟೀ ಸ್ಪೂನ್ ಮೆಂತ್ಯ, ಆಮೇಲೆ ಒಂದು ಇಂಚಷ್ಟು ಅರ್ಧ ಇಂಚಷ್ಟು ಚಕ್ಕೆ. ಇಷ್ಟು ಹಾಕ್ಕೊಂಡು ಹುರ್ಕೊಳ್ಳಿ. ಹುರ್ಕೊಂಡ್ಮೇಲೆ ಕೆಂಪಗೆ ಹುರ್ಕೊಳ್ಳಿ. ಅದಕ್ಕೆ ಒಂದು ಅರ್ಧ ಹೋಳಲ್ಲಿ ಅರ್ಧ ಭಾಗದಷ್ಟು ಒಂದು ಕಪ್ಪಷ್ಟು ಕಾಯಿ ತುರಿ ತಗೊಳ್ಳಿ. ಇದಕ್ಕೆ ಒಂದು ಏಳೆಂಟು ಒಣಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಅಂದರೆ ಐದಾರು ಬ್ಯಾಡಗಿ ಮೆಣಸು, ಒಂದೆರಡು ಗುಂಟೂರು ಮೆಣಸು. ಖಾರಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿನ ಹಾಕ್ಕೋಬೋದು ನೀವು. ಇಷ್ಟು ಹಾಕಿದರೆ ಸಾಕಾಗತ್ತೆ. ನುಗ್ಗೆಕಾಯಿ ತುಂಬ ಖಾರವಾಗಿರಬಾರ್ದು ನುಗ್ಗೆಕಾಯಿ ಸಾಂಬಾರು. ಗ್ರೈಂಡ್ ಮಾಡಿರೋ ಮಸಾಲೆ ಸೇರಿಸಿದ ಮೇಲೆ ಸೈಡಲ್ಲಿ ಒಂದು ಲೋಟ ತೊಗರಿಬೇಳೆ ಬೇಯಿಸ್ಕೊಂಡು ಇಟ್ಕೊಂಡಿರಬೇಕು. ಆ ತೊಗರಿಬೇಳೆನ ಅದಕ್ಕೆ ಬೆರೆಸಿ ಒಂದು ಏಳೆಂಟು ನಿಮಿಷ ಚೆನ್ನಾಗಿ ಕುದಿಸ್ಬೇಕು.
ನಂತರ ಅದಕ್ಕೆ ಮಸಾಲೆನ ಸೇರಿಸ್ಬಿಟ್ಟು ಕುದಿಸಿದ ಮೇಲೆ ಒಂದು ಒಗ್ಗರಣೆ ಕೊಡಬೇಕಾಗತ್ತೆ. ಒಂದು ಪುಟ್ಟ ಒಗ್ಗರಣೆ ಪ್ಯಾನ್ನಲ್ಲಿ ಎಣ್ಣೆ ಹಾಕಿಬಿಟ್ಟು ಎಣ್ಣೆಗೆ ಸಾಸಿವೆ ಹಾಕಿ, ಕಾದ್ಮೇಲೆ ಎಣ್ಣೆಗೆ ಸಾಸಿವೆ ಹಾಕಿ, ಸಾಸಿವೆ ಚಿಟಪಟ ಅಂದಮೇಲೆ ಒಂದು ಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ ಒಂದು, ಆಮೇಲೆ ಬೇಕಿದ್ದರೆ ಕರಿಬೇವು ಸೊಪ್ಪು ಹಾಕ್ಕೊಂಡು ಒಗ್ಗರಣೆ ಹಾಕಿದರೆ ನುಗ್ಗೆಕಾಯಿ ಸಾಂಬಾರು ಸಾಂ ಕಂಪ್ಲೀಟ್ ಆಗುತ್ತೆ. ಇದನ್ನೊಂದು ಸರ್ತಿ ಮಾಡಿ ನೋಡಿ, ಟೇಸ್ಟ್ ಮಾಡಿ ನೋಡಿ, ಗೊತ್ತಾಗುತ್ತೆ ಹೇಗಿರುತ್ತೆ ಅಂತ. ಕಮೆಂಟ್ ಮಾಡಿ ನನಗೆ. ಚೆನ್ನಾಗಿದ್ರೂ ಕಮೆಂಟ್ ಮಾಡಿ, ಚೆನ್ನಾಗಿರಲಿಲ್ಲ ಅಂದ್ರೂ ಕಮೆಂಟ್ ಮಾಡಿ. ಒಟ್ಟಿನಲ್ಲಿ ನನಗೆ ತಿಳಿಸಿ ಹೇಗಿತ್ತು ಅಂತ ನುಗ್ಗೆಕಾಯಿ ಸಾಂಬಾರು. ಪ್ಲೀಸ್ ನನ್ನ ಚಾನೆಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, thank you.